ಪೌರ ನೌಕರರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಲು ಸುರೇಶ್ ಒತ್ತಾಯ. ನಾಲ್ಕನೇ ದಿನವೂ ಮುಂದುವರಿದ ಪೌರ ನೌಕರರ ಮುಷ್ಕರ, ನಗರಸಭಾಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ಬೆಂಬಲ. ಚಾಮರಾಜನಗರದಲ್ಲಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಗರಸಭೆಯ ನೌಕರರು ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದು, ನಗರಸಭಾ ಅಧ್ಯಕ್ಷ ಸುರೇಶ್, ಉಪಾಧ್ಯಕ್ಷೆ ಮಮತಾ ಬಾಲಸುಬ್ರಹ್ಮಣ್ಯಂ, ಮಾಜಿ ಅಧ್ಯಕ್ಷೆ ಆಶಾ ನಟರಾಜು, ಸದಸ್ಯರಾದ ಶಿವರಾಜ್, ಎಂ ಮಹೇಶ್, ಗಾಯತ್ರಿ ಚಂದ್ರಶೇಖರ್, ಅಬ್ರಾರ್ ಅಹಮದ್, ಖಲೀಲ್ ಉಲ್ಲಾ, ಚಂದ್ರಶೇಖರ್, ಲೋಕೇಶ್ವರಿ, ಕುಮುದಾ ಕೇಶವಮೂರ್ತಿ, ಗೌರಿ ನಾಗೇಂದ್ರ ಬಾಬು ಭಾಗವಹಿಸಿ ಬೆಂಬಲವನ್ನು ಸೂಚಿಸಿದ್ದಾರೆ. ನಗರಸಭೆಯ ಕಚೇರಿ ಮುಂಭಾಗ ನಡೆಯುತ್ತಿರುವಂತಹ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಅಧ್ಯಕ್ಷ ಸುರೇಶ್ ಮುಷ್ಕರ ಭಾಗವಹಿಸಿ ಬೆಂಬಲವನ್ನು ಸೂಚಿಸಿ ಮಾತನಾಡಿದ್ದಾರೆ. ನಗರಸಭಾ ಅಧ್ಯಕ್ಷ ಸುರೇಶ್ ಮಾತನಾಡಿ, ಕಳೆದ 3 ದಿನಗಳಿಂದ ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಸುವಂತೆ ಒತ್ತಾಯಿಸಿ ಪೌರ ನೌಕರರು ಮುಷ್ಕರ ನಡೆಸುತ್ತಿದ್ದು, ನಗರಸಭಾ ಸದಸ್ಯರು, ಉಪಾಧ್ಯಕ್ಷರು ನಾವು ಅವರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಸೂಚಿಸಿದ್ದೇವೆ. ಪೌರ ನೌಕರರ ಮುಷ್ಕರದಿಂದ ನಗರದಲ್ಲಿ ಸ್ವಚ್ಛತೆ ಆಗ್ತಾ ಇಲ್ಲ. ಸರ್ಕಾರ ಕೂಡಲೇ ಪೌರ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಪೌರ ನೌಕರರನ್ನ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ನಗದು ರಹಿತ ಆರೋಗ್ಯ ಚಿಕಿತ್ಸಾ ಸೌಲಭ್ಯ ಯೋಜನೆಯಾದ ಜ್ಯೋತಿ ಸಂಜೀವಿನಿಯನ್ನ ಪೌರ ನೌಕರರಿಗೂ ವಿಸ್ತರಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಮುಷ್ಕರದಲ್ಲಿ ವೆಂಕಟೇಶ್ ನಾಯಕ, ಮಂಜುನಾಥ್, ಜನನಾಯಕ, ಶಿವಶಂಕರ್, ಆರಾಧ್ಯ, ಸುಷ್ಮಾ, ಪುಷ್ಪ, ಮಂಗಳಗೌರಿ, ನಾಗರಾಜು, ನಿತಿನ್, ಸಂತೋಷ್ ಇತರ ನೌಕರರು ಭಾಗವಹಿಸಿದ್ರು. ಬ್ಯೂರೋ ರಿಪೋರ್ಟ್ ಹೋಮ ನಂಜುಂಡನಾಯಕ, prajapower TV, ಚಾಮರಾಜನಗರ.
ಅಣ್ಣ, ಸರಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಈ ದಿವಸ ಚಾಮರಾಜನಗರ ನಗರಸಭೆಯ ಪೌರ ಕಾರ್ಮಿಕರು, ನೌಕರರು ಅವರ ಬೇಡಿಕೆಗಳನ್ನು ಈಡೇರಿಸಿಲ್ಲ ರಾಜ್ಯ ಸರ್ಕಾರ ಅಂತೇಳಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಗೆ ನಗರಸಭೆಯ ಸದಸ್ಯರುಗಳು ಹಾಗೂ ನಾವು ಬೆಂಬಲವನ್ನು ಸೂಚಿಸಿ, ಆದಷ್ಟು ಬೇಗ ನಮ್ಮ ನಗರಸಭೆಯ ನೌಕರರ ಒಂದು ಬೇಡಿಕೆ ಈಡೇರಲಿ. ನಗರಸಭೆಯಲ್ಲಿ ಕಸದ ಸ್ವಚ್ಛತೆ ಆಗ್ತಾ ಇಲ್ಲ ಮತ್ತು ಕುಡಿಯೋ ನೀರಿನ ಇದು ವ್ಯತ್ಯಯ ಆಗಿದೆ. ಆ ಕಾರಣಕ್ಕೆ ರಾಜ್ಯ ಸರ್ಕಾರ ಈ ಸಂಘಟನೆಯ ಅವರಿಗೆ ಆದಷ್ಟು ಬೇಗ ಅವರ ಈ ಬೇಡಿಕೆಗಳನ್ನ ಈಡೇರಿಸಿ ಅವರನ್ನ ಪ್ರತಿಭಟನೆಯಿಂದ ಹಿಂತೆಗೆಯಲು ತೆಗಿಬೇಕು ಅಂತ ನಾನು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ.
ಸರ್, ಅವ್ರ ಬೇಡಿಕೆಗಳು ಸ್ವಲ್ಪ ವಿವರ ಹೇಳಿ ಸರ್, ಒಂದು ಎರಡು ಮೂರು ಹೇಳಿ. ತಾಳಿ ತಾಳಿ.
ಸಂಜೀವಿನಿ ಒಂದು ಬೇಡಿಕೆ ಇದೆ. ಹಾಗೆ ಅವರು ಹೊರಗುತ್ತಿಗೆಯಲ್ಲಿರೋರನ್ನ ನೇರವಾಗಿ ಸರ್ಕಾರ ನೇರವಾಗಿ ಸಂಬಳ ಕೊಡಬೇಕು ಅನ್ನೋ ಒಂದು ಬೇಡಿಕೆ ಅವರ ಇದೆ. ಹಾಗೆ ಅವ್ರದ್ದು 2, 3, 5 ಬೇಡಿಕೆಗಳು ಇದೆಯಲ್ಲಪ್ಪ ನಿಮ್ಮದು? KGAD ಅವ್ರಿಗೆ ದೊರಕಬೇಕು ಅಂತ ಕೇಳ್ತಾ ಇದ್ದಾರೆ. PF ಬರ್ತಾ ಇದೆಯಲ್ಲ, PFನು ಕೂಡ ಅವರು ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಕೇಳ್ತಾ ಇದ್ದಾರೆ. ಎಲ್ಲ ಬೇಡಿಕೆಗಳನ್ನ ಆದಷ್ಟು ಬೇಗ ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿಗಳು ಈಡೇರಿಸಲಿ ಅಂತ ಈ ಮೂಲಕ ನಾನು ತಮ್ಮ ಮೀಡಿಯಾದ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೇನೆ.